ಎರಡನೇ ದಿನ ಕೇರ್ಪೇಟೆ, ಚನ್ನರಾಯಪಟ್ಟಣ, ಕಿಕ್ಕೇರಿ, ಚನ್ನರಾಯಪಟ್ಟಣ, ಅರಸೀಕೆರೆ, ಬಾಣಾವರ ಮಾರ್ಗವಾಗಿ ಬಂದು ಇಲ್ಲಿ ಹುಳಿಯಾರ್ ರಸ್ತೆಯ ಮುಖ್ಯ ರಸ್ತೆಯಲ್ಲಿರುವ ಒಂದು ಗುರುಗಳ ವೇದಿಕೆಯಲ್ಲಿ ಉಳ್ಕೊಂಡಿದ್ದು, ಈ ದಿನ ನನ್ನ ಪ್ರಯಾಣವನ್ನು, ಮೂರನೇ ದಿನದ ಪ್ರಯಾಣವನ್ನು ಪ್ರಾರಂಭಿಸುತ್ತಿದ್ದೇನೆ. ಟೋಲ್ಗೆ ಟೋಲ್ ಪ್ಲಾಜಾ. ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗುವಂತಹ ಭಕ್ತಾದಿಗಳು ಈ ಥರ ಸ್ಟೀಲ್ ಲೋಟ, ತಟ್ಟೆ ತಟ್ಟೆಯನ್ನು ಉಪಯೋಗಿಸಿ, ಇದರಿಂದ ತ್ಯಾಜ್ಯ ಪದಾರ್ಥಗಳು ಅರಣ್ಯ ಪ್ರದೇಶದಲ್ಲಿ ಬೀಳುವುದು ಕಡಿಮೆ ಆಗುತ್ತೆ. ಮತ್ತು ಹಂಚುವಂಥ, ದಾನ ಧರ್ಮ ಮಾಡುವಂಥ ಭಕ್ತಾದಿಗಳು ಕೂಡ, ದಾನಿಗಳು ಕೂಡ ಈ ಒಂದು ಇಪ್ಪತ್ತೈದು ಲೀಟ್ರ್ ಕ್ಯಾನ್ನಲ್ಲಿ ಒಂದು ಅರಣ್ಯ ಪ್ರದೇಶದಲ್ಲಿ ಏನಿರುತ್ತೆ, ನೀವು ಹಂಚ್ತಾ ಇರೋ ಪ್ಲೇಸ್ನಲ್ಲೇ ಇದೇ ರೀತಿ ಇಪ್ಪತ್ತೈದು ಲೀಟ್ರ್ can ಇಟ್ಟು ಗ್ಲಾಸ್ನ ಇಟ್ಟರೆ ಈ ರೀತಿ ಭಕ್ತಾದಿಗಳು ಅದನ್ನು ನೀರನ್ನು ಪಡೆದು ಕುಡಿದು ದಣಿವನ್ನು ನೀಗಿಸ್ಕೊಂಡು ನೀಗಿಸ್ಕೊಂಡು ಮುಂದೆ ಹೋಗ್ತಾರೆ. ಮುಂದೆ ಒಬ್ರು ಇಟ್ಟಿರ್ತಾರೆ ದಾನಿಗಳು, ಅದನ್ನು ಕುಡಿದು ಇನ್ನೂ ಮುಂದೆ ಸಾಗ್ತಾರೆ. ಇದೇ ರೀತಿ ಮಾಡಿದಾಗ ಅರಣ್ಯ ಪ್ರದೇಶದಲ್ಲಿ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬೀಳೋದನ್ನು ನಾವು ತಪ್ಪೋದು ಹಾಗೂ ವನ್ಯಜೀವಿಗಳು ಏನು ಅದನ್ನು ತಿಂದು ಮಾರಣಾಂತಿಕವಾಗಿ ಕಾಯಿಲೆಯನ್ನು ಹೊಂದಿ ಸಾವನ್ನಪ್ತವೆ, ಅದನ್ನು ತಪ್ಪಿಸ್ಬೋದು. ಮತ್ತು ನದಿ ಸಮುದ್ರಗಳಿಗೆ, ನದಿ, ಕೆರೆ, ನದಿ, ಸಮುದ್ರ ಎಲ್ಲವನ್ನು ಸೇರುವಂತಹ ಏಕಬಳಕೆ ಪ್ಲಾಸ್ಟಿಕ್ ಒಂದು ಜಲಚರಗಳಿಗೂ ಕಂಟಕವಾಗಿದೆ. ಈ ಮೂಲಕ ಎಲ್ಲರೂ ಜಾಗೃತರಾಗಬೇಕು. ಮುಂದಿನ ಮಕ್ಕಳಿಗೋಸ್ಕರ, ಸ್ವಚ್ಛ ಪರಿಸರಕ್ಕೋಸ್ಕರ ನಾವು ಸ್ವಚ್ಛತೆಯನ್ನು ಕಾಪಾಡೋಣ ಮತ್ತು ಏಕಬಳಕೆ ಪ್ಲಾಸ್ಟಿಕ್ಕನ್ನು ಹಂತ ಹಂತವಾಗಿ ಕಡಿಮೆ ಮಾಡೋಣ ಹಾಗೂ ಪರಿಸರ ಸ್ನೇಹಿಗಳನ್ನು ಹಂತ ಹಂತವಾಗಿ, ಪರಿಸರ ಸ್ನೇಹಿ ವಸ್ತುಗಳನ್ನು ಹಂತ ಹಂತವಾಗಿ ಹೆಚ್ಚಿಸೋಣ. ಈ ಮೂಲಕ ನಾವೆಲ್ಲರೂ ಸರ್ಕಾರ ಮತ್ತು ಇಲಾಖೆ ಮತ್ತು ಸಾರ್ವಜನಿಕರು ಮತ್ತು ದಾನಿಗಳು ಎಲ್ಲರೂ ಕೈ ಜೋಡಿಸುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಜೈ ಶ್ರೀರಾಮ್, ಜೈ ಪರಿಸರ ಮಾತೆ.
ಬಾಣಾವರ ಅರಸೀಕೆರೆಯಿಂದ ನಾವು ಹೈವೇಗೆ ಜನ ಇದೆ. ಬಾಣಾವರ ಮತ್ತು ಈ ಕಡೆ ತರೀಕೆರೆ, ಶಿವಮೊಗ್ಗ, ಮಧ್ಯ ಭದ್ರಾವತಿ ಹೀಗೆ ಬರ್ತಾ ಹೈವೇ ಸಿಗುತ್ತೆ. ಬಟ್ ಹೈವೇ ಕೆಲಸ ಕಾಮಗಾರಿ ನಡೀತಾ ಇರೋದ್ರಿಂದ ಸ್ವಲ್ಪ ಸೈಕಲ್ ರೈಡ್ಗೆ ಲೇಟ್ ಆಯಿತು. ಇಲ್ಲ ಅಂದರೆ ಇಷ್ಟರಲ್ಲಿ ನಾವು ಶಿವಮೊಗ್ಗ ರೀಚ್ ಆಗಬೇಕಾಯ್ತು. ಈಗ ಇನ್ನೇನು ಶಿವಮೊಗ್ಗ ತಲುಪ್ತಾ ಇದ್ದೇನೆ. ಶಿವಮೊಗ್ಗ ಹೇಮಾವತಿ ಬ್ರಿಡ್ಜ್.
ಪರಿ ಇಳುವಾಳದಿಂದ ಪರಿಸರ ಉಳಿಸಿ, ಧಾರ್ಮಿಕ ಉಳಿಸಿ, ಧಾರ್ಮಿಕತೆ ಉಳಿದರೆ ಪರಿಸರನೂ ಉಳಿಯುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈಗ ಅವರು ಅಯೋಧ್ಯೆ ಶ್ರೀರಾಮಚಂದ್ರನ ಹತ್ರ ಪ್ರಯಾಣ ಬೆಳೆಸಿದ್ದಾರೆ. ಈಗ ಅದಕ್ಕೆ ಪಾಯವಾಗಿ ಅದರ ಅಂಗವಾಗಿ ಈಗ ಅವರು ಈಗ ಶಿವಮೊಗ್ಗದ ಕೋಟೆ ರಸ್ತೆಯಲ್ಲಿ ನಮ್ಮ ದೀನ್ ದಯಾಳುಜಿಯವರನ್ನು ಮೀಟ್ ಮಾಡಲಿಕ್ಕೆ ಬಂದಿದ್ದರು. ಇವರು ಈಗ ಕೋಟೆ ಮಾರಿಕಾಂಬ ದೇವಸ್ಥಾನನ ವಿಸಿಟ್ ಮಾಡ್ಕೊಂಡು ಅವರು ಈಗ ಮಧುಕೃಪದಲ್ಲಿ ಹಾಲ್ಟಾಗಿ ಬೆಳಗ್ಗೆ ಮತ್ತೆ ಅವರು ಮುಂದಿನ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಅವರ ಸೈಕಲಲ್ಲಿ ಇಡೀ ಜ ಮೈಸೂರು ಟು ಅಯೋಧ್ಯೆ ಹೋಗ್ತಾರೆ. ಅವರ ಪ್ರಯಾಣ ಸುಖಕರಲ್ಲೇ ಆಗಲಿ ಎಂದು ನಮ್ಮ ನಮ್ಮ ನಿಮ್ಮೆಲ್ಲರ ಮುಖಂಡರಾದ ದೀನ್ ದಯಾಳುಜಿಯವರು ಅವರಿಗೆ ಆಶೀರ್ವದಿಸ್ತಾ ಇದ್ದಾರೆ, ಶುಭ ಹಾರೈಸ್ತಾ ಇದ್ದಾರೆ. ಧನ್ಯವಾದಗಳು.
ಬೆಳಗ್ಗೆ ಬಾಣಾವರ ವೇದಿಕೆ ದೇವಾಲಯದಲ್ಲಿ ನಮ್ಮ ಸೈಕಲ್ ಪ್ರಯಾಣವನ್ನು ಎಂಟು ಗಂಟೆಗೆ ಆರಂಭಿಸಿ ಬೀರೂರು, ಕಡೂರು, ಬೀರೂರು, ತರೀಕೆರೆ, ಭದ್ರಾವತಿ, ಈಗ ಶಿವಮೊಗ್ಗ ಈ ಸ್ಥಳದಲ್ಲಿ ವಾಸ್ತವ್ಯವನ್ನು ಹೂಡುತ್ತಿದ್ದೇವೆ.
ನಿಮ್ಮ ಪೂರ್ಣ.
ನಾಳಿನ ಪ್ರಯಾಣ ಬೆಳಗ್ಗೆ ಆರು ಗಂಟೆಗೆ. ಎಲ್ಲರಿಗೂ ಧನ್ಯವಾದಗಳು. ಶುಭರಾತ್ರಿ.